ನಂಬರ್ 2ರಲ್ಲಿ ನಮ್ಮ ಕಾಲಭೈರವೇಶ್ವರ ದೇವಸ್ಥಾನದ ಸುತ್ತಮುತ್ತ ರಸ್ತೆಗಳು ಮತ್ತು ಚರಂಡಿಗಳು ಕಾಮಗಾರಿಯನ್ನು ಇವತ್ತು ಶುರು ಮಾಡಿದ್ದೀವಿ. ಅಲ್ಲಿಗೆ ಒಂದು 2 ಕೋಟಿ ರೂಪಾಯಿ ಅನುದಾನವನ್ನು ಅಲ್ಲಿಗೆ ಕೊಟ್ಟಿದ್ದೀವಿ. ಅದಾದ ನಂತರ ಮಂಚೇಗೌಡನಕೊಪ್ಪಲು ಗ್ರಾಮಕ್ಕೇ ಸೇರಿದಂಥ ಈ ಜಾಗದಲ್ಲಿ ಆಟದ ಮೈದಾನವನ್ನು ಮಾಡಬೇಕು ಅಂತ ಸುಮಾರು ದಿವಸದ್ದು ಕೂಗಿತ್ತದು. ಅದಕ್ಕೆ ಸುತ್ತಮುತ್ತ ಫೆನ್ಸಿಂಗ್ ಹಾಕಿ ಕಾಂಪೌಂಡ್ ಹಾಕಬೇಕು ಅಂತ ಅನ್ನೋ ಥರ ಈ ಜಾಗ ಏನೈತೆ, ಇದು ಆಟದ ಮೈದಾನದ ಜಾಗ, ಇದಕ್ಕೆ ಒಂದು ಸೆಕ್ಯೂರಿಟಿ ಬೇಕಾಗಿತ್ತು. ಅದನ್ನು ನಾನು ಗೆದ್ದಾಗ್ಲಿಂದಲೂ ಹೇಳ್ತಾಯಿದ್ರು, ನನಗೆ ಗೆಲ್ಲಕ್ಕೆ ಮುಂಚೆಯಿಂದಲೂ ಹೇಳ್ತಿದ್ರು. ಅದು ಮೂಡಾಯಿಂದ, ಇದು ಮೂಡಾ ಪ್ರಾಪರ್ಟಿ ಆಗಿರೋದ್ರಿಂದ ಇದು ಮೂಡಾಗೆ ಸೇರಿರುವಂಥ ಜಾಗ, ಇದು ಆಟದ ಮೈದಾನಕ್ಕೆ ಅಂತ ಅಂದ್ಬಿಟ್ಟು ಇದನ್ನು ಮಂಚೇಗೌಡನಕೊಪ್ಪಲು ಗ್ರಾಮದ ಆಟದ ಮೈದಾನ ಅಂತ ಅಂದ್ಬಿಟ್ಟು ಬಿಟ್ಟಿದ್ದಾರೆ ಮೂಡಾಯಿಂದ. ಅದನ್ನು ಪೇಪರ್ ವರ್ಕ್ಸ್ ಎಲ್ಲ ಮುಗೀತು. ಮುಗಿದ ನಂತರ ಈಗ ನಾವು ಕಾಂಪೌಂಡ್ ಹಾಕಿ ಇದನ್ನು ಈ ಜಾಗವನ್ನು ಏನು ಬೇರೆ ಯಾವುದೇ ಥರವಾದ ಅನೈತಿಕ ಚಟುವಟಿಕೆಗಳು ಇಲ್ಲಿ ಈ ಜಾಗದಲ್ಲಿ ನಡೀಬಾರ್ದು, ಮತ್ತು ಆಟದ ಮೈದಾನಕ್ಕೇ ಇದು ಪೂರ್ಣ ಪ್ರಮಾಣವಾಗಿ ಉಪಯೋಗ ಆಗಬೇಕು ಅಂತ ಅನ್ನೋ ನಿಟ್ಟಿನಲ್ಲಿ ಇವತ್ತು ಇದಕ್ಕೂ 40 ಲಕ್ಷ ರೂಪಾಯಿ ಗ್ರಾಂಟ್ ಹಾಕಿಸಿ ಇವತ್ತು ಸುತ್ತ ಚೈನ್ ಫೆನ್ಸಿಂಗ್ ಹಾಕಿಸ್ತಾ ಇದ್ದೀವಿ.
ಬೇರೆ ಕಡೆ ಕಾಮಗಾರಿ
20ನೇ ವಾರ್ಡಲ್ಲೂ ಒಂದು ಇವತ್ತು ಸುತ್ತಮುತ್ತ ಅಲ್ಲಿರುವಂಥ ಪ್ರದೇಶದಲ್ಲಿ ರಸ್ತೆ ಮತ್ತು ಚರಂಡಿಗಳದ್ದು ಒಂದು ಸ್ವಲ್ಪ ಸಮಸ್ಯೆ ಇತ್ತು. ಅದಕ್ಕೂ ಅಲ್ಲೂ 2 ಕೋಟಿ ರೂಪಾಯಿ ಅಷ್ಟು ಅನುದಾನವನ್ನು ಈಗ ಕೊಟ್ಟಿದ್ದೀವಿ ನಾವು. ಅದನ್ನು ಅಲ್ಲಿಗೆ ಈಗ ಹೋಗ್ತಾ ಇದ್ದೀನಿ ಅಲ್ಲಿ ಪೂಜೆಗೆ, ಅದನ್ನು ಮಾಡಿಸ್ತೀನಿ ನಾನು.
ಈ ಭಾಗದಲ್ಲಿ ಇನ್ನೇನು ಕುಂದುಕೊರತೆ ಕಾಣ್ತದೆ?
ಈ ಭಾಗದಲ್ಲಿ ಈ ತಿಂಗಳಲ್ಲಿ ಹೆಚ್ಚು ಕಡಿಮೆ ಈ ಏನು ಇವತ್ತು ಕುಂಬಾರಕೊಪ್ಪಲು, ಮಹದೇಶ್ವರ ಬಡಾವಣೆ 1, 2, 3, 4, 5, 6, 7 ಇಷ್ಟು ವಾರ್ಡ್ಗೂ ಅನುದಾನವನ್ನು ಈ ಇದರಲ್ಲಿ ಫೈನಾನ್ಷಿಯಲ್ ಇಯರಲ್ಲಿ ಕೊಟ್ಟು ಇಲ್ಲಿ ಏನೇನು ಮೂಲಭೂತ ಸೌಕರ್ಯಗಳು ಬೇಕು, UGDದಿರ್ಬೋದು, ಕುಡಿಯುವ ನೀರಿಂದಿರ್ಬೋದು, ರೈನ್ ವಾಟರ್ ಡ್ರೈನ್ ಇರ್ಬೋದು, ಸ್ಟಾರ್ಮ್ ವಾಟರ್ ಡ್ರೈನ್ ಇರ್ಬೋದು, ರಸ್ತೆಗಳಿರ್ಬೋದು, ಎಲ್ಲವನ್ನೂ ಮಾಡಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ಅಂದ್ಬಿಟ್ಟು ತೀರ್ಮಾನವನ್ನು ಮಾಡಿದ್ದೀವಿ. ನಾವು ಇಂಜಿನಿಯರ್ಗಳೆಲ್ಲರನ್ನು ಕೂತಿ ಎಲ್ಲೆಲ್ಲಿ ತೀರಾ ಅವಶ್ಯಕತೆ ಐತೆ ಜಾಗ, ಅವಶ್ಯಕತೆ ಐತೆ ಕೆಲಸ, ಆ ಜಾಗಗಳಲ್ಲಿ ಕೆಲಸ ಮಾಡಿಸುವಂಥ ಕೆಲಸವನ್ನು ಮಾಡಿಸ್ತೀವಿ.
Okay sir, thank you sir. ಮತ್ತು ನಿಮ್ಮ ವಾರ್ಡಲ್ಲಿ ಅನೇಕ ಕಾಮಗಾರಿಗಳು ಶಾಸಕರು ಬಂದು ಗುದ್ದಲಿ ಪೂಜೆ ಮಾಡಿದ್ದಾರೆ, ಇದ್ರ ಬಗ್ಗೆ ಹೇಳಿ.
ನಮ್ಮ ವಾರ್ಡ್ ನಂಬರ್ 2 ಮಂಚೇಗೌಡನ ಕೊಪ್ಪಲು ಚಾಮರಾಜ ಕ್ಷೇತ್ರ. ನಾವು ಶಾಸಕರ ಅನುದಾನದಲ್ಲಿ 2 ಕೋಟಿ ರೂಪಾಯಿ ಕಾಮಗಾರಿ, ವಿವಿಧ ಕಾಮಗಾರಿಗಳು, ರಸ್ತೆ ಅಭಿವೃದ್ಧಿ ಮತ್ತು ಚರಂಡಿ, ಮಳೆ ನೀರು ಹರಿಯುವ ಅದರ ರಿಪೇರಿ ಕೆಲಸಗಳು, ಮತ್ತು ಅದಕ್ಕಿಂತ ಮುಖ್ಯವಾಗಿ ನಮ್ಮ ಮಂಚೇಗೌಡನ ಕೊಪ್ಪಲು ಮತ್ತು ವಿಜಯನಗರ ಎರಡನೇ ಹಂತಕ್ಕೆ ಹೊಂದಿಕೊಂಡಂತಹ ಆಟದ ಮೈದಾನಕ್ಕೆ ಒಂದು ಸುಸಜ್ಜಿತವಾದಂತಹ ಒಂದು ಒಳ್ಳೆಯ ಒಂದು ಫೆನ್ಸಿಂಗನ್ನು ಹಾಕಿ ಕಾಂಪೌಂಡನ್ನು ನಿರ್ಮಾಣವನ್ನು ಮಾಡಿ ಇಲ್ಲಿ ಅನೇಕ ಕ್ರೀಡೆಗಳು ನಡೆಯುತ್ತೆ. ಕಬಡ್ಡಿ ಪಂದ್ಯಾವಳಿ ಮತ್ತು ಕುಸ್ತಿ ಪಂದ್ಯಾವಳಿ ನಮ್ಮ ಮಾರಮ್ಮನ ಹಬ್ಬದ, ನಮ್ಮ ಗ್ರಾಮದ ಮಾರಮ್ಮನ ಹಬ್ಬದ ಸಂದರ್ಭದಲ್ಲಿ ಇಲ್ಲಿ ಆಚರಣೆಗಳನ್ನು ಈ ಆಟದ ಮೈದಾನದಲ್ಲಿ ಮಾಡ್ತೇವೆ. ಈ ದಿನ ನಾವು ಈ ಗ್ರಾಮದಿಂದ ತುಂಬು ಹೃದಯದ ಸ್ವಾಗತವನ್ನು, ಅಭಿನಂದನೆಯನ್ನು ನಾವು ಶಾಸಕರಿಗೆ ಸಲ್ಲಿಸ್ತೇವೆ. ಯಾಕಂದರೆ ಈ ಹಿಂದೆ ಇದ್ದಂಥ ಅನೇಕ ಶಾಸಕರು ಈ ರೀತಿಯ ಕೆಲಸಗಳನ್ನು ನಮಗೆ ಮಾಡಿರಲಿಲ್ಲ. ಸುಮ್ಮನೆ ನಾನು ಪಕ್ಷಾತೀತವಾಗಿ ಅಥವಾ ಪಕ್ಷದ ಪರವಾಗಿದ್ದೇನೆ ಅಂತೇಳಿ ಈ ಮಾತುಗಳನ್ನು ಹೇಳ್ತಾ ಇಲ್ಲ.
ಇದು ಬಹಳ ತುಂಬ ಅವಶ್ಯಕತೆ. ನಮ್ಮ ಮಂಚೇಗೌಡನಕೊಪ್ಪಲು ಗ್ರಾಮದ ಜಮೀನುಗಳನ್ನು ನಗರಾಭಿವೃದ್ಧಿ ಪ್ರಾಧಿಕಾರ ಸ್ವಾಧೀನಪಡಿಸ್ಕೊಂಡು ಇಲ್ಲಿ ಯಾವುದೇ ಆಟದ ಮೈದಾನವನ್ನು ನಿರ್ಮಿಸಿಲ್ಲ. ನಮ್ಮ ಯುವಕರು ಬೇರೆ ಬೇರೆ ಭಾಳ ದೂರಕ್ಕೆ ಹೋಗಿ ಆ ಆಟಗಳನ್ನು ಆಡಬೇಕಾದಂತಹ ಪರಿಸ್ಥಿತಿ ಇತ್ತು. ಅದರಲ್ಲೂ ನಮ್ಮ ಮಂಚೇಗೌಡನಕೊಪ್ಪಲು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಭಾಳ ಸಮೀಪ ಇದೆ. ಆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಕೂಡ ಆಟವನ್ನು ಆಡೋದಕ್ಕೆ ಭಾಳ ತೊಂದರೆ ಇತ್ತು. ಆ ಒಂದು ಆಟದ ಮೈದಾನದ ಅಭಿವೃದ್ಧಿಯ ಕೆಲಸಗಳನ್ನು ಈ ರೀತಿ ಈ ದಿನ ಬಹಳ ಒಂದು ತುಂಬು ಹೃದಯ ಖುಷಿ ಆಗ್ತಾಯಿದೆ, ನಮ್ಗೆ ತುಂಬ ಖುಷಿ ಆಗ್ತಿದೆ. ನಮ್ಮ ಗ್ರಾಮದಲ್ಲಿ ಆಟದ ಮೈದಾನ ನಿರ್ಮಾಣ ಆಗ್ತಾ ಇರುವಂಥದ್ದು ಭಾಳ ಖುಷಿಯನ್ನು ತಂದಿದೆ ನಮಗೆ.
ಇನ್ನು ಈ ಭಾಗದಲ್ಲಿ ಇನ್ನೇನೇನು ಕಾರ್ಯ?
ನಮ್ಮ ಗ್ರಾಮದಲ್ಲಿ ಇನ್ನೂ ಕೂಡ ನಮ್ಮ ಶಾಲೆಗೆ ಅನೇಕ ಕಟ್ಟಡಗಳು, ಶಾಲಾ ತರಗತಿಯ ಕಟ್ಟಡಗಳು ಬರಬೇಕು. ಇನ್ನೂ ಅನೇಕ ಅಭಿವೃದ್ಧಿ ಕೆಲಸಗಳೆಲ್ಲ ಇದೆ. ಸಾಕಷ್ಟು ಶಾಸಕರು ನಮಗೆ ಗ್ರಾಮ ಮತ್ತು ಹೆಬ್ಬಾಳು ಈ ವಿಜಯನಗರ ಬಡಾವಣೆಗೆ ಸಾಕಷ್ಟು ಅನುದಾನವನ್ನು ತರ್ತಾ ಇದ್ದಾರೆ. ನಿರಂತರ ಗುದ್ದಲಿ ಪೂಜೆಗಳು ನಡೀತಾ ಇದೆ. ಅದನ್ನು ನಾವು ಮುಂದೆ ಇನ್ನೇನಾದರೂ ಕೂಡ ನಮ್ಮ ಗ್ರಾಮದವ್ರು ಹೇಳಿದ್ರೆ ನಾವು ಶಾಸಕರ ಗಮನಕ್ಕೆ ತಂದು ಆ ಒಂದು ಗುದ್ದಲಿ ಪೂಜೆಯಲ್ಲಿ ಮತ್ತು ಅಭಿವೃದ್ಧಿಯಲ್ಲಿ ನಾವು ನಮ್ಮ ಶಾಸಕರ ಜೊತೆ ಇರ್ತೇವೆ.
ಅದ್ರ ಬಗ್ಗೆ ಎಲ್ಲ ಮನವಿ ಮಾಡಿದ್ದೀರಾ?
ನಾವು ಮುಂಚೆ ಮನವಿಯನ್ನು ಮಾಡಿದ್ವು. ನಿರಂತರವಾಗಿ ಅವ್ರ ಜೊತೆ ಇರೋದ್ರಿಂದ ಯಾವುದೇ ಸಣ್ಣ ಪುಟ್ಟ ಕೆಲಸಗಳಾದರೂ ಕೂಡ ನಮ್ಮ ಶಾಸಕರು ಕೈಗೆ ಸಿಗುವಂಥ ಶಾಸಕರು ಭಾಳ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತಾರೆ.
Okay sir.